ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಲ್ಲಿ ತುಂಬಾ ಪ್ರಖ್ಯಾತಿಯಾಗಿರ್ತಕ್ಕಂಥ ಶಶಿವಾಳದ ಗ್ರಾಮದ ಸಂಪೂರ್ಣ ಮಾಹಿತಿ.
8-9 ತಿಂಗಳು ಗರ್ಭಿಣಿ. ಆ ಗರ್ಭಿಣಿ ಆದಾಗ ಅವರು ಓಂಕಾರಪ್ಪನವರು ತಾಯಿ ಗರ್ಭದಲ್ಲಿ 8 ತಿಂಗಳಲ್ಲಿ ಇದ್ದಾರೆ. ಕಾಲು ಜಾರಿ ಬಿದ್ಬಿಟ್ರು.
ಯಾರಿಗೆ ಮಕ್ಳಿರಲ್ಲ, ಆ ಮಕ್ಳು ಭಾಗ್ಯ ಕರುಣಿಸೋ ತಾಯಿ ಇದು.
ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇಲ್ಲಿ ಗಂಗಾಂಬಿಕಾ ಪುಣ್ಯಕ್ಷೇತ್ರ ತುಂಬಾ ಪವಾಡಗಳನ್ನ ನಡೆಸಿರ್ತಕ್ಕಂಥ ಒಂದು ಸ್ಥಳ.
ಆಯ್ತು, ನೀರೊಳಗೆ ಬಿದ್ಬಿಟ್ರು. ಅವಾಗ ಅವ್ರನ್ನ ಒಂದು ಗೂಡಿದೆ, ಆ ಗೂಡೆ ಕೂಡ ನೀರ್ ಹೆಚ್ಚಿ ಇದ್ ಮಾಡ್ರು. ಅವ್ರು ತೊಟ್ಲು ಬಿಟ್ಟು
ಪವಾಡ ಪುರುಷ ಶ್ರೀ ಗಂಗಾಂಬಿಕಾ ದೇವಿ ತುಂಬಿದ ಕೊಡ ತೇಲಿದೆ ನಮ್ಮ ಬಾವಿಯಲ್ಲಿ.
ಇಲ್ಲಿ ಜೈನ್ ಕಲ್ಲು, ಹಿರೇಕಲ್ಲು, ನಿರ್ವಾಣ ಸಿದ್ದೇಶ್ವರನ ರೀತಿ ಇಲ್ಲಿ ಒಂದು ಸಿದ್ದೇಶ್ವರ ಸ್ವಾಮಿಯವರ ದೇವಾಲಯ ಇದೆ. ಬನ್ನಿ, ಇಲ್ಲಿನ ಸಂಪೂರ್ಣ ಮಾಹಿತಿನ ತಿಳ್ಕೊಳ್ಳೋಣ.
ಇಲ್ಲಿ 108 ಲಿಂಗಗಳು, ಶಿವಲಿಂಗಗಳು ಬಹಳ ವಿಶೇಷವಾಗಿದ್ದು.
ಶ್ರೀ ತೇಜೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಯವರನ್ನ ಶಶಿವಾಳಕ್ಕೆ ಆ ಊರಿನ ಯುವ ಪ್ರತಿಭೆಗಳು ತುಂಬಾ ಅದ್ದೂರಿಯಾಗಿ ಬೈಕ್ ರ್ಯಾಲಿಯ ಮುಖಾಂತರ ಅವರನ್ನ ಸ್ವಾಗತ ಕೋರಿದ್ರು. ಅಡ್ಡಪಲ್ಲಕ್ಕಿಯ ಉತ್ಸವವನ್ನು ಸಹ ಮಾಡ್ತಾರೆ. ನಮಸ್ಕಾರ ಕರ್ನಾಟಕ ಗುರುವೇ, ನಾನು ಇವತ್ತು ತಿಳ್ಸೋಕ್ ಬಂದಿರೋದು ನಮ್ಮ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಲ್ಲಿ ತುಂಬಾ ಪ್ರಖ್ಯಾತಿಯಾಗಿರ್ತಕ್ಕಂಥ ಶಶಿವಾಳದ ಗ್ರಾಮದ ಸಂಪೂರ್ಣ ಮಾಹಿತಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇಲ್ಲಿ ಗಂಗಾಂಬಿಕಾ ಪುಣ್ಯಕ್ಷೇತ್ರ ತುಂಬಾ ಪವಾಡಗಳನ್ನ ನಡೆಸಿರ್ತಕ್ಕಂಥ ಒಂದು ಸ್ಥಳ. ಇಲ್ಲಿನ ಸಂಪೂರ್ಣ ಮಾಹಿತಿಯನ್ನ ಇಲ್ಲಿನ ಹಿರಿಯರನ್ನೇ ಕೇಳಿ ತಿಳ್ಕೊಳ್ಳೋಣ. ಹಾಗೂ ಇವತ್ತು ಇಲ್ಲಿ ಶ್ರೀ ಗುರು ಮರುಳಸಿದ್ದೇಶ್ವರ ಸ್ವಾಮಿಯವರ ಆಶೀರ್ವಾದದೊಂದಿಗೆ ಕುಪ್ಪೂರಿನ ಶ್ರೀ ತೇಜೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಅಡ್ಡಪಲ್ಲಕ್ಕಿ ಉತ್ಸವವನ್ನು ಸಹ ಇವರು ಏರ್ಪಡಿಸಿದ್ದಾರೆ. ಬನ್ನಿ, ಅದನ್ನು ಸಹ ಸಂಪೂರ್ಣವಾಗಿ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ರಿಗೂ ಸಹ ಸ್ವಾಗತ ಸುಸ್ವಾಗತ.
ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಕನಕಟ್ಟಿ ಹೋಬಳಿ ಶಶಿವಾಳ ಗ್ರಾಮ. ನಮ್ಮ ಹೆಸರು ಗೌರಮ್ಮ PN ಅನ್ನದಾನ ಮಲ್ಲೇಗೌಡ ಅಂತ. ಈ ಶಶಿವಾಳ ಗಂಗಾಂಬಿಕಾ ಪುಣ್ಯಕ್ಷೇತ್ರದ ಒಂದು ಇತಿಹಾಸವನ್ನ ನಾವು ಹೇಳ್ತಾ ಇದ್ದೀವಿ. ಸಸಿ ಆಲ ಅಂತ ಇತ್ತು ಮೊದಲು. ಆಲದ ಮರಗಳಿಂದ ಕೂಡ್ತಕ್ಕಂಥ ಒಂದು ಊರು. ಊರು ಯಾರು ಗ್ರಾಮಗಳೆಲ್ಲ ಒಬ್ರು ಆಚಾರರು ನೆಲೆಸಿದ್ರು, ಅಕ್ಕಸಾಲಿಯವರು ನೆಲೆಸಿದ್ರು ಈ ಶಿಶುವಾಳದಲ್ಲಿ. ಅವಾಗ ಬಂದು ಆಚಾರ ನೋಡ್ರಿ, ಹದ್ದು ಕಾಯಿ ಬಂದ್ಬಿಟ್ಟವೆ, ನಾವು ಅನ್ನದಾಸೋಹ ಮಾಡೋಕು ನಮ್ಮ ಆಸೆ ಇದೆ, ಅದರಿಂದ ನೀವು ದಯಮಾಡಿ ನಮ್ಗೆ ಒಂದ್ ಸ್ವಲ್ಪ ಜಮೀನು ಕೊಡಿ, ಉತ್ತಿ ಬಿತ್ತಿ ಬೆಳೆದು ನಾವೆಲ್ಲರಿಗೂ ಗಂಜಿ ಅನ್ನದಾಸೋಹ ಮಾಡ್ಬೇಕು ಅಂತ ನಮ್ದು ಆಸೆ ಇದೆ, ಅದೇ ಆ ಪ್ರಕಾರವಾಗಿ ಬಂದಿದೀವಿ ಅಂತ ಹೇಳಿದ್ರು. ಹಿಂಗೆ ಅವರು ಮಲ್ಲೇಗೌಡರು, ಆಮೇಲೆ ಗೌರಮ್ಮ ಮಲ್ಲೇಗೌಡರು ಕೂಡ ಬಂದವರಿಗೆಲ್ಲ ಪ್ರಸಾದ ಎಲ್ಲದನ್ನು ಕೂಡ ಅನ್ನದಾಸೋಹ ಎಲ್ಲದನ್ನು ಕೊಡ್ತಾ ಇದ್ರು, ಅನ್ನದಾಸೋಹ ಎಲ್ಲದನ್ನು ಕೊಡ್ತಾ ಇದ್ರು. ಹಾಗೆ ಮಾಡ್ತಾ ಇದ್ದಾಗ ಒಂದು ಬರಗಾಲ ಬಂತು, ಬರಗಾಲ ಸ್ಥಿತಿ ಬಂದ್ಬಿಡ್ತು, ಮಳೆ ನೀರಿಲ್ಲ. ಅವಾಗ ಕುಪ್ಪೂರ್ ಗದಿಗೆ ಮೊಳಸಿದ್ದೇಶ್ವರರು, ನಿರ್ವಳ್ಳಿಯಿಂದ ಬರ್ತಕ್ಕಂಥ ಕುಪ್ಪೂರ್ ಮೊಳಸಿದ್ದೇಶ್ವರರು ಹಿರೇಕಲ್ಲು ಬೆಟ್ಟದಲ್ಲಿ ತಪಸ್ ಮಾಡಿ ಪೂಜೆ ಕೂತು ಆಲದ ಮರ, ಇವತ್ತು ಕೂಡ ಆಲದ ಮರ ಇದೆ, ಮಲ್ಲಪ್ಪನ ದೊಣೆ ಅಂತ ದೊಣೆ ಪ್ರಕಾರ ಇದೆ. ಅಲ್ಲಿ ಹೋಗಿ ತಪಸ್ ಮಾಡಿ ಒಂದು ಬೆಟ್ಟದಲ್ಲಿ ಇದು ಮಾಡಿದಾಗ ನೀರು ಉದ್ಭವ ಆಯಿತು, ಗಂಗಾ ನೀರು ಉದ್ಭವ ಆಯಿತು. ಅಲ್ಲಿಗೆ ನಮ್ಮ ಗೌರಮ್ಮ ಇವ್ರನ್ನ ಮಲ್ಲೇಗೌಡರು ಗೌರಮ್ಮ ಅಂತ ಬಂದಿದ್ರು. ಇಲ್ಲಿ ಬಂದಾಗ ಇಲ್ಲಿ ಅನ್ನದಾನ ಮಾಡೋದ್ರಿಂದ ಅನ್ನದಾನ ಮಲ್ಲೇಗೌಡರು, ಅನ್ನದಾನ ಮಲ್ಲೇಗೌಡರು ಅಂತ ಅವ್ರನ್ನೆಲ್ಲ ಕರೆಯಕ್ಕೆ ಶುರು ಮಾಡಿದ್ರು. ಅನ್ನ ಕೊಡೋರಿಗೆ ಅನ್ನದಾನ, ದುಡ್ಡು ಕೊಡೋರಿಗೆ ಧನದಾನ, ಹಿಂಗೆಲ್ಲ ವಿದ್ಯೆ ಕೊಡೋರಿಗೆ ವಿದ್ಯಾದಾನ ಅಂತ ಹೇಳ್ತಾರಲ್ಲ, ಆ ರೀತಿ ಹೇಳಿದ್ರು. ಆಗ ಹೋದಾಗ ಮರುಳಸಿದ್ದೇಶ್ವರರು ಬೆಟ್ಟದಲ್ಲಿ ಹೋದಾಗ ನಮಸ್ಕಾರ ಹಾಕಿದ್ರು. ಏನಪ್ಪಾ ನಿನ್ನ ಹೆಸರು ಅನ್ನದಾನ ಮಲ್ಲ ಅಂತ ಕರೀತಾರೆ, ದಾಸೋಹ ನೀರಿಲ್ದಂಗೆ ಆಗಿದೆ, ಗಂಡ ಹೆಂಡತಿ ಇಬ್ರು ಒಂದು ಗಂಗಮ್ಮನ ಬಾವಿಯನ್ನು ತೆಗೆದಿರಾ, ಆ ಬಾವಿಯಲ್ಲಿ ನೀರು ಬರ್ಲಿಲ್ಲ, ಇಲ್ಲಿ ಬಣ್ಣದ ನೀರು ಬರ್ಸಿನ ಗೊತ್ತಾಗಿ ನನ್ನನ್ನ ಕರ್ಕೊಂಡು ಹೋಗೋಕ್ಕೋಸ್ಕರ ಬಂದಿದೇನಪ್ಪ ಅಂತ ಮರುಳಸಿದ್ದೇಶ್ವರೇ ಸ್ವತಃ ಹೇಳ್ಬಿಟ್ರು. ಹೌದು ಬುದ್ಧಿ ಅಂತ ನಮಸ್ಕಾರ ಮಾಡಿ ಬಂದು ಅವರು ಈಶಾನ್ಯ ಮೂಲೆಯಲ್ಲಿ ಇಳಿದು ಒಂದು ಬೆತ್ತದಲ್ಲಿ ನೀರು ಕುಕ್ಕಿರು ಕಲ್ಲನ್ನ, ಅವ್ರು ಗಂಗಾರ ನೀರು ಉದ್ಭವ ಆಯ್ತು. ಕಾಶಿ ಗಂಗೆನೆ ನಡೆಸಿದಳಪ್ಪ ಇಲ್ಲಿ ಅಂತ ಹೇಳಿರು. ಈಗ ಮಾಡ್ಕೊಂಡ್ರು. ಈಗ ಹಿಂದೆ ಈಗ ನಮ್ಮ ಊರಲ್ಲಿ ಓಂಕಾರಪ್ಪ ಅಂತ ಇದ್ದಾರೆ, ಎಸ್ ಸಿ ಓಂಕಾರಪ್ಪ ಅಂತ. ಅವರೇ ಮಾಡು, ಅವ್ರ ತಾಯಿಯವರು ಗರ್ಭಿಣಿ ಆದಾಗ 8-9 ತಿಂಗಳು ಗರ್ಭಿಣಿ. ಆ ಗರ್ಭಿಣಿ ಆದಾಗ ಅವರು ಓಂಕಾರಪ್ಪನವರು ತಾಯಿ ಗರ್ಭದಲ್ಲಿ 8 ತಿಂಗಳಲ್ಲಿ ಇದ್ದಾರೆ. ಕಾಲು ಜಾರಿ ಬಿದ್ಬಿಟ್ರು ಬಾವಿಳಿಕೆ. ಇವರೇ ಓಂಕಾರಪ್ಪನವರು.
ಇವ್ರ ತಾಯಿ.
ಇವ್ರ ತಾಯಿಯವರು
8 ತಿಂಗಳು ಗರ್ಭಿಣಿಯಾಗಿದ್ದಾಗ.
ಗರ್ಭಿಣಿ ಆಯ್ತು, ನೀರೊಳಿಕೆ ಬಿದ್ಬಿಟ್ರು. ಅವಾಗ ಅವ್ರನ್ನ ಒಂದು ಗೂಡಿದೆ, ಆ ಗೂಡೆ ಕೂಡ ನೀರ್ ಹೆಚ್ಚಿ ಇದ್ ಮಾಡ್ರು. ಅವ್ರು ತೊಟ್ಲು ಬಿಟ್ಟು ಇದ್ ಮಾಡಿ ಮೇಕೆ ಎತ್ಕೊಂಡ್ರು. ಓಂಕಾರಪ್ಪನವರು 9 ತಿಂಗಳಿಗೆ ಜನನವಾಯ್ತು. ಇವತ್ತು ಅವರು ಬಹಳ ಪ್ರಖ್ಯಾತಿಯಾಗಿದ್ದಾರೆ. ಗಂಗಮ್ಮನವರು ಪುಣ್ಯಕ್ಷೇತ್ರ ಅಂದ್ರೆ ಎಲ್ಲ ಒಂದು ಅಭಿವೃದ್ಧಿ ಕಾರ್ಯಕ್ಕೋಸ್ಕರ ಊರಿನ ಎಲ್ಲ ಅಭಿವೃದ್ಧಿ ಕೂಡ ನಮ್ಮ ಸಚಿವಾಲಯದ ಭಕ್ತರೆಲ್ಲರೂ ಕೂಡ ಮಾಡ್ತಾರೆ.
ಕೇಳಿದ್ರಲ್ಲ, ತುಂಬು ಗರ್ಭಿಣಿ ಒಂದು ನೀರು ಇರ್ತಕ್ಕಂಥ ಬಾವಿ ಒಳಗೆ ಬಿದ್ದು ಮತ್ತೆ ಎದ್ದು ಒಂದು ಮಗುಗೆ ಜನ್ಮ ಕೊಟ್ಟಿದ್ದಾರೆ ಅಂದ್ರೆ ಅದು ಸಾಮಾನ್ಯ ಅಲ್ಲ. ಬನ್ನಿ ಇನ್ನು ಕೇಳೋಣ.
ಅರಸೀಕೆರೆ ತಾಲೂಕು ಕಣ್ಕಟ್ಟೆ ಹೋಬಳಿ ಶಶಿವಾಳ ಗ್ರಾಮದ ಗ್ರಾಮಸ್ಥ ನಾನು. ಈ ಬಂಜೆ ತೊಟ್ಲು ಒಂದು ನಾಟಕ ಕಲಿತಿದ್ದೆ ಈ ಮನೆಯಲ್ಲಿ. ಆವಾಗ ಈಶಾನ್ಯ ಮೂಲೆಗೆ ಒಂದು ಸಿಡ್ಲು ಹೊಡಿತು. ಇಲ್ಲ ಅಲ್ಲಿ ಗಂಗಾ ಗೌರಮ್ಮನವರ ಬಾವಿ ಐತೆ, ಅಲ್ಲಿ ಗೌರಮ್ಮನವರ ವಿಸರ್ಜನೆ ಮಾಡೋ ಬಾವಿ. ಆ ಮೂಲೆಗೆ ಒಂದು ಸಿಡ್ಲು ಹೊಡೆದಾಗ ಇಲ್ಲಿ ಗಂಗಮ್ಮಜ್ಜಿ ಉದ್ಭವ ಆಗ್ಬಿಡ್ತು. ಅವ ಹೊರಗೆ ಬಂದು ಏನು ಅಂತ ನೋಡಿದಾಗ ಸಿಕ್ಕಾಪಟ್ಟ ಮೂರು ಕಡೆ ನೀರು ದಮ ದಮನ ಬೀಳ್ತಾ ಇತ್ತು ನೀರು. ಅವ ಇದೇನು ಹಿಂಗೆ ಏನಂದ್ರೆ ಬಂದು ಜನ ಎಲ್ಲ ನೋಡಿದಾಗ ಹಂಗೆ ಕಡಿಮೆ ಆಗ್ಬಿಡ್ತು ನೀರು. ಆ ವರ್ಷದಿಂದ ಮಲ್ಲೇಗೌಡರು ಚೆನ್ನೇಗೌಡರು ಎಲ್ಲ ಇದ್ರು. ಆ ಕಾಲದ ದೊಡ್ಡದಾಗಿ ಗಂಗಮ್ಮ ಮಾಡ್ಕೊಂಬತ್ತಾ ಇದೀವಿ. ನಮ್ಮೂರಿಗೆ ತುಂಬಾ ಒಳ್ಳೇದಾಗ್ತೈತಿ.
ಪವಾಡ ಪುರುಷ ಶ್ರೀ ಗಂಗಾಂಬಿಕಾ ದೇವಿ ತುಂಬಿದ ಕೊಡ ತೇಲಿದೆ ನಮ್ಮ ಬಾವಿಯಲ್ಲಿ. ಹಂಗೆ ಪ್ರತಿ ಯಾರಿಗೆ ಮಕ್ಳಿರಲ್ಲ ಆ ಮಕ್ಳು ಭಾಗ್ಯ ಕರುಣಿಸೋ ತಾಯಿ ಇದು. ಹಾಗೇನೆ ಪ್ರತಿ ಸೋಮವಾರ ಪ್ರತಿ ಮನೆಯಲ್ಲೂ ಪೂಜೆ ಮುತ್ತೈದೆಯರ್ ಬಂದ್ ಪೂಜೆ ಮಾಡ್ತಾರೆ. ಹಾಗೆ ಮುತ್ತೈದೆ ಸೇವೆ ನಡೆಯುತ್ತೆ. ವರ್ಷಕ್ಕೊಮ್ಮೆ ಕುಂಭಾಭಿಷೇಕ ನಡೆಸ್ತೀವಿ. ಅಭಿಷೇಕ ಪ್ರಿಯೆ ಗಂಗಾಂಬಿಕಾ ದೇವಿ. ಹಾಗೇನೆ ಪ್ರತಿ ಸೋಮವಾರ ಸಂಜೆ 9:30ಗೆ ನಮ್ಮಲ್ಲಿ ಭಜನೆ ಕಾರ್ಯಕ್ರಮ ನಡೆಯುತ್ತೆ. ಇದು ಚಾಚು ತಪ್ಪದೆ ಪ್ರತಿ ವಾರ ನಡೆಯುತ್ತಾ ಹೋಗುತ್ತೆ.
ಈಗ ನಾನ್ ತೋರಿಸ್ತಾ ಇರ್ತಕ್ಕಂಥ ಮನೆಯಲ್ಲಿ 5 ಜನ ಸ್ವಾಮೀಜಿಗಳಾಗಿದ್ದಾರೆ. ನಿಜವಾಗ್ಲೂ ಇದು ಪವಾಡ ಅಂತ ಹೇಳ್ಬೋದು, ಪ್ರಸಿದ್ಧಿ ಅಂತ ಹೇಳ್ಬೋದು, ಗೊತ್ತಿಲ್ಲ, ಆದ್ರೆ ಅಷ್ಟು ಪ್ರಖ್ಯಾತಿಯಾಗಿದ್ದಾರೆ.
ಚಿತ್ತರಿಗಿ ಚಿಜ್ಯೋತಿ 2011ನೇ ಇಸ್ವಿಲಿ ಶಶಿವಾಳದಿಂದ ಚಿತ್ತರಿಗಿಯವರು ಅವರ ಜನ್ಮಸ್ಥಳವಾದ ಶಶಿವಾಳದಿಂದ ಜ್ಯೋತಿ ತಗೊಂಡು ಹೋಗಕ್ ಬಂದು, ಅವರು ಜ್ಯೋತಿ ತಗೊಂಡು ಹೋಗಕ್ಕೆ ಶತಮಾನ ಲಿಂಗೈಕ್ಯ ಶತಮಾನೋತ್ಸವಕ್ಕೆ ಜ್ಯೋತಿ ತಗೊಂಡು ಹೋಗಕ್ ಬಂದಾಗ ಶಶಿವಾಳ ಗ್ರಾಮಸ್ಥರೆಲ್ಲ ಹಿರಿಯರೆಲ್ಲರೂ ಕೂಡಿ ಶಶಿವಾಳದವ್ರ ಜನ್ಮಸ್ಥಳವಾದ ಶಶಿವಾಳ ವಿಜಯಮಹಾಂತೇಶ್ ಹುಟ್ಟಿದ ಮನೆಯಿಂದ ಜ್ಯೋತಿ ತಗೊಂಡು ಹೋಗ್ತಾರೆ. ಅವ್ರು ತಗೊಂಡು ಹೋಗಿದ್ದರಿಂದ ಮಳೆ ಸ್ಟಾರ್ಟ್ ಆಗುತ್ತೆ. ತಗೊಂಡು ಅದ ಉದ್ಘಾಟನೆ ಎಲ್ಲ PM Kurke Rajashekhara ಸ್ವಾಮೀಜಿಯವರು ಅವ್ರ ಕಡೆಯಿಂದ ಎಲ್ಲ ತಗೊಂಡೋಗಿದ್ರು. ಮತ್ತೆ ಪುನಃ ಒಂದು 2-3 ವರ್ಷ ಆದಮೇಲೆ ಶಶಿವಾಳದಾಗೆ ಸುತ್ತಮುತ್ತ ಮಳೆ ಇಲ್ಲವಾದ ಕಾರಣ ಮತ್ತು ಶಶಿವಾಳ ಭಕ್ತರೆಲ್ಲರೂ ಇಳಕಲ್ಲು ಚಿತ್ರಿಗೆ ಹೋಗಿ ಆ ಗುರುಗಳನ್ನ ಅಪ್ಪಣೆ ಪಡ್ಕೊಂಡು ಆಶೀರ್ವಾದ ಪಡ್ಕೊಂಡು ಅವರ ಆಶೀರ್ವಾದದಿಂದ ಶಶಿವಾಳ ಅವರು ಹುಟ್ಟಿದ ಮನೆಗೆ ವಾಪಸ್ಸು ಜ್ಯೋತಿ ಪುನರ್ ಅದೇ ಜ್ಯೋತಿಯಿಂದ ವಾಪಸ್ ತಂದಿದ್ದು ನಿರಂತರವಾಗಿ 12 ವರ್ಷದಿಂದ ಉರಿತಾ ಇದೆ.
12 ವರ್ಷದಿಂದ ಕೆಟ್ಟಿಲ್ಲ.
ಕೆಟ್ಟಿಲ್ಲ, ಆರಿಲ್ಲ, ನಿರಂತರ ಉರಿತಾ ಇದೆ. ಅವತ್ತಿಂದ ಶಶಿವಾಳದಾಗೆ ಮಳೆ ಬೆಳೆ ಸುತ್ತ ಎಲ್ಲ ಕಡೆನೂ ಮಳೆ ಬೆಳೆ ಚೆನ್ನಾಗಿ ಆಗ್ತಾ ಇದೆ. ಅವ್ರ ಹೆಸರು ಮಳೆಯಪ್ಪಾರ್ಯ ಅಂತ. ವಿಜಯ ಮಹಾಂತೇಶ್ ಫಸ್ಟು ಅವ್ರ ಹೆಸರು ಮಳೆಯಪ್ಪಾರ್ಯು, ಆಮೇಲೆ ಅಲ್ಲಿ ಪೀಠಕ್ಕೆ ಹೋದ್ಮೇಲೆ ಅವ್ರ ಹೆಸರು ವಿಜಯ ಮಹಾಂತ ಶಿವಗಳು ಅಂತ ನಾಮಕರಣ ಮಾಡಿರು. ಅವತ್ತಿನಿಂದ ಮಳೆಯಪ್ಪಾರ್ಯ ಅಂತ ಅವ್ರ ಹೆಸರು ಯಾವಾಗಲೂ ಅವರ ಹೆಸರು ಮಳೆಯಪ್ಪಾರು ಅಂತ ವಿಜಯ ಮಹಾಂತೇಶ್ವರ ಅಂತ ನಾಮಕರಣ ಮಾಡಿ ಚಿತ್ತರಿಗಿ ಮೂಲ ಪೀಠಕ್ಕೆ ಅಧಿಕಾರ ಮಾಡಿರು.
ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಅರಸೀಕೆರೆ ತಾಲೂಕಂದ್ರೆ ಸಿದ್ಧರ ತಪಸ್ಸಿನ ನಾಡು ಅಂತಾನೆ ಪ್ರಖ್ಯಾತಿ. ಅದೇ ರೀತಿ ನಮ್ಮ ಅರಸೀಕೆರೆಯಲ್ಲಿ ಜೇನ್ಕಲ್ಲು, ಹಿರೇಕಲ್ಲು, ನಿರ್ವಾಣ ಸಿದ್ದೇಶ್ವರನ ರೀತಿ ಇಲ್ಲಿ ಒಂದು ಸಿದ್ದೇಶ್ವರ ಸ್ವಾಮಿಯವರ ದೇವಾಲಯ ಇದೆ. ಬನ್ನಿ ಇಲ್ಲಿನ ಸಂಪೂರ್ಣ ಮಾಹಿತಿನ ತಿಳ್ಕೊಳ್ಳೋಣ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನವೀನ್ ಅಂತ ಹೇಳಿ, ತಿಪಟೂರಿನ ಪ್ರತಿಷ್ಠಿತ ಗುರುಕುಲ PU ಕಾಲೇಜಿನಲ್ಲಿ ಕೆಮಿಸ್ಟ್ರಿ ಫ್ಯಾಕಲ್ಟಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನೀವಿವತ್ತು ನೋಡ್ತಾ ಇರೋದು ಶಶಿವಾಳದ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ. ಕರ್ನಾಟಕದಲ್ಲಿ ಬಹಳಷ್ಟು ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನಗಳಿದ್ದಾವೆ. ಅದರಲ್ಲೂ ಕೂಡ ಜೇನಕಲ್ ಸಿದ್ದೇಶ್ವರ ಇರ್ಬೋದು, ಇಲ್ಲಿ ಬಂದ್ರೆ ಹಿರೇಕಲ್ ಸಿದ್ದೇಶ್ವರ ಇರ್ಬೋದು. ಅದೇ ರೀತಿ ನಮ್ಮ ಶಶಿವಾಳದಲ್ಲೂ ಕೂಡ ಸಿದ್ದೇಶ್ವರ ದೇವಸ್ಥಾನ ಪ್ರತಿಷ್ಠಿತವಾಗಿದೆ, ತುಂಬಾ ಚೆನ್ನಾಗಿದೆ, ಅಚ್ಚುಕಟ್ಟಾದ ವಾತಾವರಣ ಇದೆ. ನೀವೇ ನೋಡ್ಬೋದು ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ. ಬಹಳಷ್ಟು ದೇವಸ್ಥಾನಗಳು ಇದ್ರೂ ಕೂಡ ಇಲ್ಲಿನ ವಿಶೇಷತೆ ಏನು ಅಂತಂದ್ರೆ, ಇಲ್ಲಿ 108 ಲಿಂಗಗಳು, ಶಿವಲಿಂಗಗಳು ಬಹಳ ವಿಶೇಷವಾಗಿದ್ದು, ಮತ್ತೆ ಪಕ್ಕದಲ್ಲೇ ಮುಂದ್ಗಡೆ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲೇ ವಿಶೇಷವಾಗಿ ಕೆರೆ ನೋಡ್ಬೋದು ನೀವು. ಹಾಗೆ ನವಗ್ರಹ ತೋಟ ಕೂಡ ನೀವು ನೋಡ್ಬೋದು. ನವಗ್ರಹ ತೋಟ ತುಂಬಾ ಚೆನ್ನಾಗಿದೆ. ಬನ್ನಿ ಒಂದ್ಸರಿ ನೀವು ಕೂಡ ನೋಡ್ಬೋದು ಅದನ್ನ. ಗಂಗಮ್ಮನವರ ಓಣಿ. ವರ್ಷದ 365 ದಿನ ಕೂಡ ಇಲ್ಲಿ ನೀರು ಹೋಗಲ್ಲ, ಇದೇ ರೀತಿ ನೀರಿರುತ್ತೆ ನಿಮ್ಗೆ. ಯಾವುದೇ ಕಡೆ ಯಾವ ಬಾವಿ ಬತ್ತಿ ಹೋದ್ರೂ ಕೂಡ ಈ ನೀರು ಹೋಗಲ್ಲ.
ನೋಡಿ, ಇಲ್ಲಿ ನೆಲೆಸಿರ್ತಕ್ಕಂಥ ಸಿದ್ದೇಶ್ವರರು ಇವರಾಗಿರ್ತಾರೆ. ಹಾಗೂ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸಿದ್ದೇಶ್ವರರು ಆದಷ್ಟು ತಪಸ್ಸು ಮಾಡ್ಲಿಕ್ಕೆ ಕಾಡು ಸುತ್ತಮುತ್ತಲಿನ ವಾತಾವರಣ ಪರಿಸರದಿಂದ ಕೂಡಿರ್ತಕ್ಕಂಥ ಜಾಗದಲ್ಲೇ ಅವರು ತಪಸ್ ಮಾಡೋದು. ಅದೇ ರೀತಿ ಇದು ಒಂದು ಸಹ ಸಿದ್ದೇಶ್ವರರು ತಪಸ್ಸು ಮಾಡಿರ್ತಕ್ಕಂಥ ಸ್ಥಳ ಆಗಿದೆ.
ಆಗ್ಲೇ ಹೇಳ್ದಾಗೆ 108 ಶಿವಲಿಂಗಗಳು ಇಲ್ಲಿ ನೋಡ್ಬೋದು. ಕೋಲಾರದಲ್ಲಿ ಏನು ನೀವು ನೋಡಿದಾಗೆ ಕೋಟಿ ಲಿಂಗಗಳಿದೆ ಹೇಗಿತ್ತು, ಅದೇ ರೀತಿ ಇಲ್ಲಿ 108 ಲಿಂಗಗಳು, ಶಿವಲಿಂಗ. ಅದರಲ್ಲೂ ಕೂಡ ವಿಶೇಷವಾಗಿ ಶಿವರಾತ್ರಿ ದಿನದಿಂದ ಸುತ್ತಮುತ್ತಲಿನ 30 ಹಳ್ಳಿಗಳು ಕೂಡ ಇಲ್ಲಿಗೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಸೊ ಅದು ಕೂಡ ವಿಶೇಷ ಇಲ್ಲಿ.
ನಿಮ್ಗೆ ಗೊತ್ತಿರೋ ಹಾಗೆ ಅರಸೀಕೆರೆಯಲ್ಲಿ ತುಂಬಾ ಸಿದ್ಧರು ತಪಸ್ಸು ಮಾಡಿರ್ತಕ್ಕಂಥ ಪುಣ್ಯಕ್ಷೇತ್ರಗಳು ನಿಮ್ಗೆ ಕಂಡು ಬರ್ತವೆ. ಅದೇ ರೀತಿ ಹಿರೇಕಲ್ ಸಿದ್ದೇಶ್ವರ ಸ್ವಾಮಿ ದೇವಾಲಯ ಹಾಗೂ ಶ್ರೀ ಗುರು ನಿರ್ವಾಣ ಸಿದ್ದೇಶ್ವರ ಸ್ವಾಮಿಯವರ ದೇವಾಲಯಗಳ ವಿಡಿಯೋನ ಇಂದಿನ ವಿಡಿಯೋದಲ್ಲಿ ಮಾಡಿ ಹಾಕಿದ್ದೀನಿ. ವಿಡಿಯೋನ ಹೋಗಿ ನೋಡಿ. ಇಲ್ಲಿನ ಸಂಪೂರ್ಣ ಮಾಹಿತಿ ಅಂತೂ ತಿಳ್ಕೊಂಡಾಯ್ತು. ಈಗ ಬನ್ನಿ, ಇಲ್ಲಿನ ಜಾತ್ರೆ ಸಂಭ್ರಮ ಸಡಗರ ತುಂಬಾ ಅದ್ದೂರಿಯಾಗಿ ಏರ್ಪಾಟ್ ಮಾಡಿದ್ದಾರೆ. ಅದನ್ನ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಕೊನೆ ತನಕ ನೋಡಿ, ಕಾಣುತ್ತೆ ನಿಮ್ಗೆ. ಶ್ರೀ ತೇಜೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಯವರನ್ನ ಶಶಿವಾಳಕ್ಕೆ ಆ ಊರಿನ ಯುವ ಪ್ರತಿಭೆಗಳು ತುಂಬಾ ಅದ್ದೂರಿಯಾಗಿ ಬೈಕ್ ರ್ಯಾಲಿಯ ಮುಖಾಂತರ ಅವರನ್ನ ಸ್ವಾಗತ ಕೋರಿದ್ರು. ಊರಿನ ಎಲ್ಲ ಹೆಣ್ಣು ಮಕ್ಕಳು ಸಹ ಕಳಶ ಹೊರೋದ್ರ ಮುಖಾಂತರ ಹಾಗೂ ವೀರಭದ್ರ ಕುಣಿತಗಳ ಮುಖಾಂತರ, ಕರಡೇವು ದೋಣುಗಳ ಮುಖಾಂತರ ಶ್ರೀ ತೇಜೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಯವರನ್ನ ಸ್ವಾಗತ ಕೋರ್ತಾರೆ. ಸ್ವಾಗತ ಕೋರಿದ ನಂತರ ಊರಿನ ಹೆಬ್ಬಾಗಿಲಿನಲ್ಲೇ ಅವರನ್ನ ಅಡ್ಡಪಲ್ಲಕ್ಕಿಯ ಮೇಲೆ ಕೂರಿಸಿ ಅಡ್ಡಪಲ್ಲಕ್ಕಿಯ ಉತ್ಸವವನ್ನು ಸಹ ಮಾಡ್ತಾರೆ.
ಇದರಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ತಾಯಿ ಮುಕ್ಕಣ್ಣೇಶ್ವರಿ ದೇವಿಯವರು ಸಹ ಈ ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ರು. ಉತ್ಸವ ಎಲ್ಲ ಮುಗೀತು. ಉತ್ಸವ ಎಲ್ಲ ಮುಗ್ದಾದ್ಮೇಲೆ ದಾಸೋಹನು ಸಹ ಏರ್ಪಾಟು ಮಾಡಿದ್ರು. ನಾವು ದಾಸೋಹದ ಹತ್ರ ಹೋಗಿದ್ವಿ. ದಾಸೋಹನ ಅಲ್ಲಿ ಸಹ ನಾವು ಸ್ವೀಕಾರ ಮಾಡಿ ಅಲ್ಲಿಂದ ನಾವು ನಮ್ಮ ಊರ್ ಕಡೆ ಮತ್ತೆ ಪಯಣನ ಶುರು ಮಾಡಿದ್ವಿ. ವಿಡಿಯೋನ ಇಷ್ಟ ತನಕ ನೋಡಿದ ಎಲ್ರಿಗೂ ಸಹ, ಸಮಸ್ತ ನಾಡಿನ ಜನತೆಗೂ ಸಹ ತುಂಬು ಹೃದಯದ ಧನ್ಯವಾದಗಳು. ಇದೇ ರೀತಿ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಬರ್ತಾ ಇರುತ್ತೆ. ವಿಡಿಯೋನ ನೋಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಎಲ್ರಿಗೂ ಸಹ ಒಳ್ಳೇದಾಗ್ಲಿ.